ಮೈಸೂರಿನ ಹಳೆಯ ಬಡಾವಣೆಯಲ್ಲಿದ್ದ ಸಾಧಾರಣ ಮನೆ. ಆ ಮನೆಯ ಬಾಲ್ಕನಿಯಿಂದ ಬೆಳಿಗ್ಗೆ ಕಾಣುವ ಚಾಮುಂಡಿ ಬೆಟ್ಟ ಅನುಗೆ ಬಹಳ ಇಷ್ಟ. ಪ್ರತಿದಿನ ಅದನ್ನು ನೋಡುತ್ತಾ ಅವಳು ತನ್ನ ಬದುಕಿನ ಕನಸುಗಳನ್ನು ಕಟ್ಟಿಕೊಳ್ಳುತ್ತಿದ್ದಳು. ಅನು ಸ್ವಭಾವದಲ್ಲಿ ಮೃದುವಾದವಳು, ಆದರೆ ಮನಸ್ಸಿನಲ್ಲಿ ಗಟ್ಟಿತನ ಹೊಂದಿದ್ದಳು. ಅವಳಿಗೆ ಪುಸ್ತಕಗಳು, ಮಕ್ಕಳ ನಗು ಮತ್ತು ಮೌನದ ಸಂಭಾಷಣೆಗಳು ಇಷ್ಟ. ರಾಘವ್ ಅವಳಿಗಿಂತ ಸಂಪೂರ್ಣ ಭಿನ್ನ. ಮಾತಿನಲ್ಲಿ ಸ್ಪಷ್ಟತೆ, ನಿರ್ಧಾರಗಳಲ್ಲಿ ಧೈರ್ಯ. ಇಂಜಿನಿಯರಿಂಗ್ ಓದಿದ್ದ ಅವನು ಜೀವನವನ್ನು ಯೋಜನೆಯಂತೆ ಸಾಗಿಸಲು ಇಷ್ಟಪಡುವವನು. ಇಬ್ಬರ ಪರಿಚಯ ಕಾಲೇಜಿನ ಗ್ರಂಥಾಲಯದಲ್ಲಿ ಶುರುವಾಯಿತು. ಒಂದು ಪುಸ್ತಕಕ್ಕಾಗಿ ನಡೆದ ಚಿಕ್ಕ ಮಾತು ನಿಧಾನವಾಗಿ ಆಳವಾದ ಸ್ನೇಹವಾಯಿತು. ಸ್ನೇಹದಿಂದ ಪ್ರೀತಿಗೆ. ಸಂಜೆಗಳಲ್ಲಿ ಕಾಲೇಜಿನ ಆವರಣ, ಮಳೆಗಾಲದ ಚಹಾ, ಪರೀಕ್ಷೆಗಳ ಒತ್ತಡ ಎಲ್ಲವನ್ನೂ ಅವರು ಒಟ್ಟಿಗೆ ಹಂಚಿಕೊಂಡರು. ರಾಘವ್ನ ಧೈರ್ಯ ಅನುಗೆ ಭರವಸೆ ನೀಡುತ್ತಿತ್ತು. ಅನುನ ಮೌನ ರಾಘವ್ಗೆ ಶಾಂತಿ ನೀಡುತ್ತಿತ್ತು. ಸ್ನೇಹ ಯಾವಾಗ ಪ್ರೀತಿ ಆಯಿತು ಅನ್ನುವುದು ಅವರಿಗೆ ತಿಳಿಯಲಿಲ್ಲ. ಒಂದು ದಿನ ರಾಘವ್ ಹೇಳಿದನು, ಅನು, ನಿನ್ನ ಜೊತೆ ಮಾತನಾಡಿದರೆ ಜೀವನ ಸ್ವಲ್ಪ ಸುಲಭವಾಗುತ್ತದೆ. ಆ ಮಾತಿನಲ್ಲಿ ಪ್ರೀತಿ ಅಡಗಿತ್ತು. ಅನು ನಗುತ್ತಾ ಮೌನವನ್ನೇ ಉತ್ತರವಾಗಿ ಕೊಟ್ಟಳು. ಒಂದು ದಿನ ರಾಘವ್ ರೊಮ್ಯಾಂಟಿಕ್ ಆಗಿ ಅನುಗೆ ಪ್ರಪೋಸ್ ಮಾಡಿದ್ದ. ಅವಳು ಅವನ ಪ್ರಪೋಸಲನ್ನು ಒಪ್ಪಿಕೊಂಡಳು. ಅವಳು ಅವನಿಗೆ ಒಳಗೊಳಗೆ ತುಂಬ ಪ್ರೀತಿ ಮಾಡುತ್ತಿದ್ದಳು. ಆದರೆ ಅವನಿಗೆ ಹೇಳಕ್ಕೆ ಅವಳಿಗೆ ಧೈರ್ಯ ಸಾಕಲಿಲ್ಲ. ವಿವಾಹ ಮತ್ತು ಹೊಸ ಬದುಕು. ಎರಡು ಕುಟುಂಬಗಳ ಒಪ್ಪಿಗೆಯೊಂದಿಗೆ ಅವರ ವಿವಾಹ ನೆರವೇರಿತು. ಸರಳ ಮದುವೆ, ಆದರೆ ತುಂಬಿದ ಮನಸ್ಸುಗಳು. ಹೊಸ ಮನೆ, ಹೊಸ ಹೊಣೆಗಾರಿಕೆ, ಹೊಸ ಕನಸುಗಳು. ಬೆಳಿಗ್ಗೆ ಒಟ್ಟಿಗೆ ಕಾಫಿ ಕುಡಿಯುವುದು, ಸಂಜೆ ದಿನದ ವಿಚಾರ ಹಂಚಿಕೊಳ್ಳುವುದು ಅವರ ಬದುಕಿನ ಸಣ್ಣ ಸಂತೋಷಗಳಾಗಿದ್ದವು. ಅನು ಶಿಕ್ಷಕಿಯಾಗಿ ಕೆಲಸ ಆರಂಭಿಸಿದಳು. ರಾಘವ್ ತನ್ನ ಉದ್ಯೋಗದಲ್ಲಿ ಮುಂದೆ ಹೋಗುತ್ತಿದ್ದ. ಇಬ್ಬರು ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡು ಸಾಗುತ್ತಿದ್ದರು. ಕೆಲವೊಮ್ಮೆ ಜೀವನದಲ್ಲಿ ಮೋಡ ಕವಿದ ದಿನಗಳು ಬರುತ್ತಿದ್ದವು. ಜೀವನದಲ್ಲಿ ಎಲ್ಲವೂ ಸುಗಮವಾಗಿರುವುದಿಲ್ಲ. ಕೆಲಸದ ಒತ್ತಡ, ಸಮಯದ ಕೊರತೆ, ಸಣ್ಣ ಜಗಳಗಳು, ಕೆಲವೊಮ್ಮೆ ಮೌನ, ಕೆಲವೊಮ್ಮೆ ಅಸಮಾಧಾನ. ಆದರೆ ಪ್ರೀತಿ ಅವರನ್ನೆಲ್ಲ ಮತ್ತೆ ಒಟ್ಟಿಗೆ ತರುತ್ತಿತ್ತು. ರಾಘವ್ ಒಮ್ಮೆ ಹೇಳಿದ್ದ, ಸಮಸ್ಯೆಗಳು ಬರುವುದು ಸಹಜ, ನಾವು ಒಟ್ಟಿಗೆ ಎದುರಿಸುವುದು ಮುಖ್ಯ. ಆ ಮಾತು ಅನುಗೆ ಬಲ ನೀಡುತ್ತಿತ್ತು. ಹೀಗೆ ಒಬ್ಬರಿಗೊಬ್ಬರು ಅರ್ಥ ಮಾಡಿಕೊಂಡು ಪ್ರೀತಿ ಸಂತೋಷದಿಂದ ತಮ್ಮ ಜೀವನವನ್ನು ಸಾಗಿಸುತ್ತಿದ್ದರು. ವಿಧಿಯ ತಿರುವು. ಹೀಗೆ ಒಂದು ದಿನ ಇದ್ದಕ್ಕಿದ್ದಂತೆ. ಆ ದಿನ ಮಳೆ ಜೋರಾಗಿತ್ತು. ರಾಘವ್ ಕೆಲಸದಿಂದ ತಡವಾಗಿ ಹೊರಟಿದ್ದ. ಒಂದು ಕರೆ, ಮಾತು ಅರ್ಧದಲ್ಲೇ ನಿಂತಿತ್ತು. ನಂತರ ಬಂದ ಸುದ್ದಿ ಅನುನ ಬದುಕನ್ನೇ ಕಿತ್ತುಕೊಂಡಿತ್ತು. ರಾಘವ್ನ ಭಯಂಕರವಾದ ಆಕ್ಸಿಡೆಂಟ್ ಆಗಿತ್ತು. ತಕ್ಷಣ ಅವನನ್ನು ಆಸ್ಪತ್ರೆಗೆ ಸೇರಿಸಲಾಯಿತು. ಆದರೆ ಡಾಕ್ಟರ್ ಭರವಸೆ ಕೊಡಲಿಲ್ಲ.
ಪೇಷಂಟ್ ತುಂಬ ಸೀರಿಯಸ್ ಇದೆ ಅಂತ ಹೇಳಿದರು. ಆಸ್ಪತ್ರೆಯಲ್ಲಿ ರಾಘವ್ನ ಅನುವೊಂದಿಗೆ ಕೊನೆಯ ಮಾತು. ಅನು, ನನ್ನನ್ನು ಕ್ಷಮಿಸು, ನಿನ್ನ ಜೊತೆ ಜೀವನ ಪೂರ್ತಿ ಇರುತ್ತೇನೆ ಅಂತ ಮಾತು ಕೊಟ್ಟಿದ್ದೆ. ಆದರೆ ವಿಧಿ ನಿನ್ನೊಂದಿಗೆ ಬದುಕಲು ಬಿಡಲಿಲ್ಲ. ನನ್ನನ್ನು ಮಾತು ಕೊಡು, ನಾನು ಇಲ್ಲದಿದ್ದರೂ ನೀನು ಸಂತೋಷವಾಗಿ ಬದುಕ್ತೀಯಾ ಅಂತ ಅಂತ ಹೇಳುತ್ತಾನೆ. ಅನು ತುಂಬ ಅಳುತ್ತಿದ್ದಳು. ನೀನಿಲ್ಲದೆ ನಾನು ಹೇಗೆ ಬದುಕಲಿ, ನನ್ನಿಂದ ಆಗಲ್ಲ, ನಾನು ಬದುಕುವುದಿಲ್ಲ ಅಂತ ಹೇಳುತ್ತಾಳೆ. ಅನು, ನೀನು ಹಾಗೆ ಹೇಳಿದರೆ ನನ್ನ ಪ್ರಾಣ ನೆಮ್ಮದಿಯಿಂದ ಹೋಗುವುದಿಲ್ಲ. ದಯವಿಟ್ಟು ನನಗೆ ಮಾತು ಕೊಡು, ನೀನು ಸಂತೋಷವಾಗಿ ಇರ್ತೀಯ ಅಂದರೆ ನಾನು ನೆಮ್ಮದಿಯಿಂದ ನನ್ನ ಪ್ರಾಣ ಬಿಡುತ್ತೇನೆ. ನನ್ನ ಶರೀರ ಮಾತ್ರ ನಿನ್ನಿಂದ ದೂರ ಆಗ್ತಾ ಇದೆ, ನನ್ನ ಆತ್ಮ ಯಾವಾಗಲೂ ನಿನ್ನ ಜೊತೆಗೆ ಇರುತ್ತೆ, ನಾನು ನಿನ್ನ ನೆನಪುಗಳಲ್ಲಿ ಬದುಕುತ್ತೇನೆ ಅಂತ ಹೇಳುತ್ತಾನೆ. ಆವಾಗ ನಾನು ಸಂತೋಷವಾಗಿ ಬದುಕುತ್ತೇನೆ ಅಂತ ಹೇಳುತ್ತಾಳೆ ಅನು. ಅದೇ ಕ್ಷಣ ರಾಘವ್ ತನ್ನ ಪ್ರಾಣ ಬಿಡುತ್ತಾನೆ. ರಾಘವಿಲ್ಲದ ಮನೆ, ಅವನಿಲ್ಲದ ಬೆಳಗ್ಗೆ ಎಲ್ಲವೂ ಅನುಗೆ ಅಸಹ್ಯವಾಗಿ ಕಾಣುತ್ತಿತ್ತು. ದುಃಖದ ದಿನಗಳು. ಅನು ಅಳುತ್ತಿದ್ದಳು, ಮೌನವಾಗುತ್ತಿದ್ದಳು, ಮತ್ತೆ ಅಳುತ್ತಿದ್ದಳು. ಅವಳೊಳಗಿನ ಜಗತ್ತು ಕುಸಿದಿತ್ತು. ಆದರೆ ಶಾಲೆಯ ಮಕ್ಕಳು ಅವಳನ್ನು ಕಾಯುತ್ತಿದ್ದರು. ಜವಾಬ್ದಾರಿ ಅವಳನ್ನು ಮತ್ತೆ ಎದ್ದು ನಿಲ್ಲುವ ಹಾಗೆ ಮಾಡಿತ್ತು. ಒಂದು ದಿನ ಶಾಲೆಯ ವಾರ್ಷಿಕೋತ್ಸವಕ್ಕೆ ಕವನ ಬರೆಯುವ ಜವಾಬ್ದಾರಿ ಅನುಗೆ ಬಂತು. ಮೊದಲಿಗೆ ಅವಳು ತಿರಸ್ಕರಿಸಿದಳು. ಆದರೆ ರಾತ್ರಿ ರಾಘವ್ ಫೋಟೋ ಮುಂದೆ ಕುಳಿತು ಅವನ ಹಳೆಯ ಡೈರಿಯನ್ನು ತೆರೆದಳು. ಅದರೊಳಗೆ ಒಂದು ಸಾಲು ಕಂಡಳು. ನಾನು ಇಲ್ಲದಿದ್ದರೂ ನೀನು ನಿಲ್ಲಬೇಡ, ನನ್ನ ಕನಸುಗಳನ್ನು ನೀನೇ ಮುಂದುವರಿಸು. ನಾನು ಇಲ್ಲದಿದ್ದರೂ ನೀನು ಬದುಕಬೇಕು, ನಗಬೇಕು, ಮುಂದುವರಿಯಬೇಕು ಅಂತ. ಅವನ ಇಚ್ಛೆ ಇದೇ ಇದೆ, ನಾನು ಚೆನ್ನಾಗಿ ಇರಬೇಕು ಅಂತ. ನಾನು ಅವನಿಗೆ ಕೊಟ್ಟ ಮಾತು ಉಳಿಸಲಿಲ್ಲ ಅಂದರೆ ನಮ್ಮ ಪ್ರೀತಿಗೆ ಬೆಲೆನೇ ಇರುವುದಿಲ್ಲ. ನನ್ನ ಪ್ರೀತಿಗೋಸ್ಕರ ನಾನು ಸಂತೋಷವಾಗಿರಬೇಕು ಅಂತ ಅಂದುಕೊಳ್ಳುತ್ತಾಳೆ. ಆ ಸಾಲು ಅವಳ ಕಣ್ಣೀರು ತೊಳೆದಂತಾಯಿತು. ಅನು ಬರೆಯಲು ಆರಂಭಿಸಿದಳು. ಅದು ಕೇವಲ ಕವನವಲ್ಲ, ಅದು ಅವಳ ಬದುಕಿನ ಕಥೆಯಾಗಿತ್ತು. ವಾರ್ಷಿಕೋತ್ಸವದ ದಿನ ಅನು ವೇದಿಕೆಯ ಮೇಲೆ ನಿಂತಳು. ಧ್ವನಿ ಕದಡಿದರೂ ಮಾತು ಸ್ಪಷ್ಟವಾಗಿತ್ತು. ಅವಳು ಅವಳ ಜೀವನದಲ್ಲಿ ನಡೆದ ಸಂತೋಷದ ಬಗ್ಗೆ, ದುಃಖದ ಬಗ್ಗೆ, ನಷ್ಟದ ಬಗ್ಗೆ, ಆದರೆ ಅದಕ್ಕಿಂತಲೂ ಮುಖ್ಯವಾಗಿ ಮುಂದುವರಿಯುವ ಧೈರ್ಯದ ಬಗ್ಗೆ ಮಾತನಾಡಿದಳು. ಸಭಾಂಗಣ ಮೌನವಾಯಿತು. ಕೆಲವರ ಕಣ್ಣಲ್ಲಿ ಕಣ್ಣೀರು, ಕೆಲವರ ಮುಖದಲ್ಲಿ ಆಶೆ. ಆ ದಿನದ ನಂತರ ಅನುಗೆ ಜೀವನ ಹೊಸ ಅರ್ಥ ಕೊಟ್ಟಿತ್ತು. ಅವಳು ಶಾಲೆಯಲ್ಲಿ ಮಕ್ಕಳಿಗೆ ಪಾಠ ಮಾತ್ರವಲ್ಲ, ಬದುಕಿನ ಪಾಠವನ್ನು ಕಲಿಸುತ್ತಿದ್ದಳು. ರಾಘವಿಲ್ಲದಿದ್ದರೂ ಅವನ ನೆನಪು ಅವಳೊಳಗೆ ಜೀವಂತವಾಗಿತ್ತು, ಭಾರವಾಗಿಲ್ಲ, ಬೆಳಕಾಗಿ. ಒಂದು ಸಂಜೆ ಅನು ಮನೆಯ ಮುಂದೆ ನೇಟಿದ ಮಾವಿನ ಮರದ ಕೆಳಗೆ ಕುಳಿತಳು. ರಾಘವನ ಜೊತೆಗೆ ನೇಟಿದ ಅದೇ ಮರ.
ಅದರ ಎಲೆಗಳಲ್ಲಿ ಗಾಳಿ ಸದ್ದು ಮಾಡುತ್ತಿತ್ತು. ನೋಡು ರಾಘವ್ ಎಂದು ಅವಳು ನಗುತ್ತಾ ಹೇಳಿದಳು, ನೀನು ಹೋದರೂ ನಾನು ನಿಂತಿಲ್ಲ. ನಿನ್ನ ಪ್ರೀತಿಯೇ ನನಗೆ ದಾರಿ ತೋರಿಸಿತ್ತು ಅಂತ ಹೇಳುತ್ತಾಳೆ. ವರ್ಷಗಳು ಕಳೆದವು. ದುಃಖದ ತೀವ್ರತೆ ಕಡಿಮೆ ಆಯಿತು. ನೆನಪುಗಳು ನೋವಾಗದೆ ಬಲವಾಗತೊಡಗಿದವು. ರಾಘವ್ ಅವಳ ಜೀವನದಲ್ಲಿ ಇಲ್ಲದಿದ್ದರೂ ಅವನು ಕಲಿಸಿದ ಮೌಲ್ಯಗಳು ಅವಳೊಂದಿಗೆ ಇದ್ದವು. ಒಂದು ಸಂಜೆ ಅನು ಚಾಮುಂಡಿ ಬೆಟ್ಟದ ಕಡೆ ನೋಡುತ್ತಾ ನಿಂತಳು. ನಾನು ಇವತ್ತು ಎಷ್ಟು ಗಟ್ಟಿಯಾಗಿ ನಿಂತಿದ್ದೇನೆ ರಾಘವ್, ಇದು ಕೇವಲ ನಿನ್ನ ಪ್ರೀತಿಯಿಂದ ಅಂತ ಹೇಳುತ್ತಾಳೆ. ಜೀವನದ ಅರ್ಥ ಅನು ಅರಿತುಕೊಂಡಳು. ಪ್ರೇಮ ಎಂದರೆ ಒಟ್ಟಿಗೆ ಇರುವುದಷ್ಟೇ ಅಲ್ಲ, ಒಬ್ಬರಿಲ್ಲದಿದ್ದರೂ ಬದುಕನ್ನು ಸಾರ್ಥಕವಾಗಿ ನಡೆಸುವುದು. ಅವಳ ಬದುಕು ಹಲವರಿಗೆ ಪ್ರೇರಣೆಯಾಯಿತು. ಸೂರ್ಯೋದಯದ ಬೆಳಕು ಅವಳ ಮುಖದ ಮೇಲೆ ಬಿದ್ದಿತ್ತು. ಆ ಬೆಳಕಿನಲ್ಲಿ ದುಃಖದ ನೆರಳು ಕಡಿಮೆಯಾಗಿತ್ತು. ಅನು ಮತ್ತು ರಾಘವನ ಕತೆ ಇಲ್ಲಿ ಮುಗಿಯುವುದಿಲ್ಲ. ಅದು ಪ್ರತಿದಿನವೂ ಮುಂದುವರಿಯುತ್ತಿರುವ ಒಂದು ಬದುಕಿನ ಕಥೆ. ನೋವು, ನೆನಪು ಮತ್ತು ನಂಬಿಕೆಯಿಂದ ಕಟ್ಟಿದ ಕಥೆ. ಅದು ಅಂತ್ಯವಲ್ಲ, ಆರಂಭ. ಅನು ಅರಿತಳು, ಪ್ರೇಮ ಅಂತ್ಯವಾಗುವುದಿಲ್ಲ, ಅದು ರೂಪ ಬದಲಿಸಿಕೊಳ್ಳುತ್ತದೆ. ಯಾರಾದರೂ ಹೋದರೂ ಅವರು ಕಲಿಸಿದ ಬದುಕು ಉಳಿಯುತ್ತೆ ಅಂತ. ಸ್ನೇಹಿತರೆ, ಕತೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಕಥೆಯೊಂದಿಗೆ.